ನಮಸ್ತೆ ಎಲ್ರಿಗೂ, welcome to Competitive Kannadiga. So ಇವತ್ತು SBI second day second shift exam ಇತ್ತು. ಸೊ ಆಸ್ಪಿರೆಂಟ್ಸ್ ರಿವ್ಯೂ ಕೇಳಕ್ ಬಂದಿದ್ದೀವಿ. ನೋಡೋಣ, ಹುಡುಗರು ಧೈರ್ಯ ಮಾಡಿ ಕ್ಯಾಮ್ರಾ ಎದುರು ಬಂದ್ರೆ ಕೇಳ್ತೀನಿ, ಇಲ್ಲಾಂದ್ರೆ let's go. ಬಾ ಬ್ರೋ, ಎಕ್ಸಾಮ್ ಇತ್ತು SBI, ಬರ್ದಿರಿ? ಆಯ್ತು, ನನಗೆ ನಾನು ಹೇಳಿಲ್ವ ಮೊದಲೇ. ನೋಡೋಣ ಯಾರು ಧೈರ್ಯವಾಗಿರೋರು ಯಾವ್ದಾದ್ರು ಸಿಕ್ಕರೆ. ಬ್ರೋ, SBI exam ಇತ್ತಾ? ಒಂದು ರಿವ್ಯೂ, ಇದು ಯೂಟ್ಯೂಬ್ ಚಾನಲ್ ಇದೆ, ರಿವ್ಯೂ ಬೇಕಾಗಿತ್ತು. Okay bro, thank you. ಬಾ. ಸಿ, ನಾನು ಲಾಸ್ಟ್ ಟೈಮ್ ಬಂದಿದ್ದೆ, ಲಾಸ್ಟ್ ಇಯರ್ ಕೂಡ ಇದೇ ತರ ಆಗಿತ್ತು. ಸೊ ಇವ್ರು ಹೆಂಗೆ ಇಂಟರ್ವ್ಯೂ ಕೊಡ್ತಾರೆ ಗೊತ್ತಿಲ್ಲ, ಎಕ್ಸಾಮ್ ಬರ್ದ್ಬಿಟ್ಟು. ನೋಡೋಣ, ಧೈರ್ಯವಾಗಿರೋರು ಯಾರಾದ್ರೂ ಇದ್ರೆ. SBI exam ಇತ್ತಾ? ನನ್ನ ಯೂಟ್ಯೂಬ್ ಚಾನಲ್ ಇದೆ, ಒಂದು ರಿವ್ಯೂ ಬೇಕಾಗಿತ್ತು. ಓಕೆ, ಹೆಂಗಿತ್ತು ಎಕ್ಸಾಮ್? ಸೀಕ್ವೆನ್ಸ್ ಯಾವ್ದಿತ್ತು ಫಸ್ಟಿಗೆ?
ಸರ್, ಈಗೇನು ಮಾತು ಬರ್ತಿಲ್ಲ ಸರ್.
ಮಾತಾಡಪ್ಪ, ಧೈರ್ಯವಾದೆ.
ಇಲ್ಲ, ಮಾತು ಬರ್ತಿಲ್ಲ.
ಸೊ ನಾನೇ ಹೇಳ್ತೀನಿ, ಫಸ್ಟ್ ಸೀಕ್ವೆನ್ಸ್ ಫಸ್ಟ್ ಇಂಗ್ಲೀಷ್ ಇತ್ತಾ, ರೀಸನಿಂಗ್ ಇತ್ತಾ, ಕ್ವಾಂಟ್ಸ್ ಇತ್ತು?
ಇಂಗ್ಲೀಷ್ ಇತ್ತು, ಇಂಗ್ಲೀಷ್. ಹಾಂ,
ಇಂಗ್ಲೀಷ್ ಫಸ್ಟ್ ಇತ್ತು. ಓಕೆ, ಸೆಕೆಂಡ್
ಸೆಕೆಂಡ್ ಮ್ಯಾಥಮೆಟಿಕ್ಸ್ ಇತ್ತು.
ಕ್ವಾಂಟ್ಸ್ ಇತ್ತು. ಓಕೆ, ಲಾಸ್ಟ್ ರೀಸನಿಂಗ್ ಇತ್ತು.
ಹಾಂ, ರೀಸ್ನಿಂಗ್ ಇತ್ತು.
ಹೆಂಗಾಯ್ತು ಎಕ್ಸಾಮು?
ಬೆಟರ್ ಆಯಿತು, ಆದರೆ ಮ್ಯಾಥ್ಸ್ ಸ್ವಲ್ಪ.
ಕ್ವಾಂಟ್ಸ್ ಟಫ್ ಇತ್ತಾ?
ಹಾಂ, First attempt.
ಓಕೆ, ಎಷ್ಟನೇ ಅಟೆಂಪ್ಟ್ಸ್ ಇದೆ ನಿಮ್ದು? First attempts. Total attempts ಎಷ್ಟು?
ಟೋಟಲ್ ಅಟೆಂಪ್ಟ್ಸ್ ಗೊತ್ತಿಲ್ಲ ಸರ್, ಇದು ಫಸ್ಟ್ ಅಟೆಂಪ್ಟ್.
ಟೋಟಲ್ ಅಟೆಂಪ್ಟ್ಸ್ ಗೊತ್ತಿಲ್ಲ, ಕೌಂಟ್ ಮಾಡಿಲ್ಲ.
ಹಾಂ, Okay, thank you.
ಓಕೆ, ಆಯ್ತು, thank you. ನೋಡೋಣ ಮತ್ತೆ ಯಾರಾದ್ರೂ ಕ್ಲಿಯರ್ ಸಿಗ್ತಾರ ಅಂತ ನೋಡೋಣ. ಅವ್ರದ್ದು ಫಸ್ಟ್ ಅಟೆಂಪ್ಟ್ ಆಗಿತ್ತು, ಅದಕ್ಕೋಸ್ಕರನೇ ಭಯ ಪಡ್ತಿದ್ರು. ಯಾರಾದ್ರೂ 2 to 3 years experience ಇದ್ರೆ ಚೆನ್ನಾಗಿ ಕೊಡ್ತಾರೆ. Excuse me bro, SBI exam ಇತ್ತಾ? ರಿವ್ಯೂ ಹೇಳ್ತೀರಾ? ಸೊ ಇವರು ಇಲ್ಲ. SBI exam ಬರ್ದ್ರಾ?
ಹಾಂ ಹಾಂ.
ರಿವ್ಯೂ ಹೇಳ್ತೀರಾ? ರಿವ್ಯೂ ಹೇಳ್ತೀರಾ ಹೆಂಗಿತ್ತು ಎಕ್ಸಾಮ್ ಅಂತ? ಯೂಟ್ಯೂಬ್ ಚಾನಲ್ ಇದೆ ನಂದು. ಫಸ್ಟ್ ಸೀಕ್ವೆನ್ಸ್ ಯಾವ ತರ ಇತ್ತು ಫಸ್ಟಿಗೆ?
ಸೀಕ್ವೆನ್ಸ್ ಮ್ಯಾಥ್ಸ್ ಇತ್ತು ಜಾಸ್ತಿ
ಓಕೆ, ಅಲ್ಲ ಫಸ್ಟಿಗೆ ಯಾವ್ದು ಕೊಟ್ಟಿದ್ರು?
ಫಸ್ಟಿಗೆ.
ಹಾ,
ಅದು ಕಂಟೆಂಟ್ ಏನೋ ಇತ್ತು, ಅದು ನೆನಪಿಲ್ಲ.
ಓಕೆ. ಫಸ್ಟ್ ರೀಸನಿಂಗ್ ಬಂದಿತ್ತಾ, ಇಂಗ್ಲೀಷ್ ಬಂದಿತ್ತಾ, ಕ್ವಾಂಟ್ಸ್ ಬಂದಿತ್ತಾ?
ಫಸ್ಟ್ ರೀಸನಿಂಗ್ ಇತ್ತು.
ರೀಸನಿಂಗ್ ಇತ್ತಾ?
ಹಾಂ,
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಮ್ಯಾಥ್ಸ್ ಇತ್ತು.
ಮ್ಯಾಥ್ಸ್ ಇತ್ತು.
ಹಾಂ
ಓಕೆ, ಲಾಸ್ಟ್ ಇಂಗ್ಲೀಷ್ ಇತ್ತಾ?
ಹಾಂ, ಲಾಸ್ಟ್ ಇಂಗ್ಲೀಷು ಮತ್ತು ಮೆಂಟಲ್ ಎಬಿಲಿಟಿ ಇತ್ತು.
ಟೋಟಲ್ ಅಟೆಂಪ್ಟ್ಸ್ ಎಷ್ಟು ನಿಮ್ದು?
ಹಾಂ, ಫಸ್ಟ್ ಇದು.
ಟೋಟಲ್ ಅಟೆಂಪ್ಟ್ಸ್ ಎಷ್ಟು? ಟೋಟಲ್ ಅಟೆಂಪ್ಟ್ಸ್ ಎಷ್ಟು ಕ್ವಶನ್ಸ್ ಅಟೆಂಪ್ಟ್ ಮಾಡಿದ್ರಿ ಔಟ್ ಆಫ್ 100?
ಟೋಟಲ್ ಔಟ್ ಆಫ್ 100 ಇಲ್ಲ, ಕೌಂಟ್ ಮಾಡಿಲ್ಲ.
ಕೌಂಟ್ ಮಾಡಿಲ್ಲ?
ಈ 20 30 30 ಇರ್ತದಲ್ಲ, 17 25 ಈ ರೀತಿ.
ಓಕೆ ಓಕೆ, ಹಾಂ, ಇಂಗ್ಲೀಷಲ್ಲಿ ಎಷ್ಟು ಮಾಡಿದ್ರಿ?
ಇಂಗ್ಲೀಷಲ್ಲಿ ಒಂದು 22 ಆಗಿದೆ.
22 ಮಾಡಿದ್ರಾ? ರೀಸನಿಂಗಲ್ಲಿ ಎಷ್ಟು ಮಾಡಿದ್ರಿ?
ರೀಸನಿಂಗ್ ಒಳಗೆ ಹಾಂ 17.
17 ಮಾಡಿದ್ರಾ? Okay, total attempts around 60 to 65 ಆಗಿರ್ಬೋದಾ?
Okay sir, thank you.
nice. First ಅಟೆಂಪ್ಟಾ? Okay, nice, thank you.
ಹಾಂ, first. Thank you.
ಬಾ ನೋಡೋಣ ಮತ್ತೆ ಯಾರಾದ್ರೂ ಸಿಕ್ಕರೆ ನೋಡೋಣ ಅಂತ. ಚೆನ್ನಾಗಿ ಕೊಡ್ಬೇಕು.
ನಾವು ಕೂಡ ಇಲ್ಲೇ ಪ್ರಿಲಿಮ್ಸ್ ಬರೀತಿದ್ವಿ. ಬ್ರೋ, SBI exam ಇತ್ತಾ ನಿಮ್ದು?
ಹಾಂ,
ರಿವ್ಯೂಸ್ ಬೇಕಾಗಿತ್ತು, ಎಕ್ಸಾಮ್ ಹೆಂಗ್ ಬರ್ದ್ರಿ ಅಂತ. ಎಷ್ಟನೇ ಅಟೆಂಪ್ಟ್ಸ್ ಇದು?
ನಮ್ದಿದು second attempt.
Second attempts. Hopefully ಚೆನ್ನಾಗಿ ಬರುತ್ತೆ ರಿವ್ಯೂ. ಹೆಂಗಿತ್ತು? ಫಸ್ಟ್ ಸೀಕ್ವೆನ್ಸ್ ಹೇಳಿ.
Sequence first English, ಆಮೇಲೆ ಕ್ವಾಂಟು, ಆಮೇಲೆ ರೀಸ್ನಿಂಗು.
English, quant, ರೀಸನಿಂಗ್. ಫಸ್ಟ್ ಇಂಗ್ಲೀಷ್ ಇತ್ತಲ್ವಾ?
ಹಾಂ, ಫಸ್ಟ್ ಇಂಗ್ಲೀಷ್ ಇತ್ತು.
ಲಾಸ್ಟ್ ಇರೋರು ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ ಫಸ್ಟ್ ಅಟೆಂಪ್ಟ್. ಓಕೆ, ಇಂಗ್ಲೀಷ್ ಎಷ್ಟು ಅಟೆಂಪ್ಟ್ ಮಾಡಿದ್ರಿ?
ಇಂಗ್ಲೀಷ್ ಒಂದು 26, 27 ಆಗಿದೆ.
26 to 27.
27.
Next
Next numerical ಒಂದು 24 ಆಗಿದೆ.
quants 24.
ಹಾಂ, ಅದೊಂದು 25 to 27 ಆಗಿದೆ.
Nice. Reasoning overall total attempts ಎಷ್ಟು?
ಹಾಂ, ಒಂದು 75 to 77.
Accuracy?
Accuracy ಒಂದು 70 ಇದೆ.
70 accuracy.
ಹಾಂ.
Okay, last time ಬರ್ದಿದ್ರಿ?